Hello guys, good morning, welcome back to my YouTube channel and happy new year ಎಲ್ಲರಿಗೂ. ಕ್ಯಾಲೆಂಡರ್ ಪ್ರಕಾರ, ಬಟ್ ನಮಗೆಲ್ಲ ನ್ಯೂ ಇಯರ್ ಬಂದುಬಿಟ್ಟು ಯುಗಾದಿನೇ. ಸೊ ಯಾ, ನಿನ್ನೆ ಎಲ್ಲ ಒಂಚೂರು ಚೆನ್ನಾಗೇ ಇತ್ತು. ಇವತ್ತು ನಾವು ನಮ್ಮ ಮನೆಯವರು ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. Yeah, let's go. ಹೊಸ ವರ್ಷ, ದೇವರ ಆಶೀರ್ವಾದ ಇರಬೇಕಲ್ವ ಎಲ್ಲರಿಗೂ. ನಿಮಗೂ ಇರಲಿ, ನಿಮಗೂ ಬೇಡ್ಕೊ ಬರ್ತೀನಿ. ಓಕೆ, ಸಿಗೋಣ ದೇವಸ್ಥಾನದಲ್ಲಿ. ಬಾಯ್ ಬಾಯ್. ಸೊ ರೀಚ್ ಆದ್ವಿ ದೇವಸ್ಥಾನ ಹತ್ರ. ಸಪ್ತಮಾತೃಕೆ ದೇವಾಲಯ ಇದೆ, ನಮ್ಮ ದೇವರು. ಈಗ ಇನ್ನೊಂದು ದೇವಸ್ಥಾನಕ್ಕೆ ಬಂದಿದ್ದೀವಿ, ಎರಡನೇ ದೇವಸ್ಥಾನಕ್ಕೆ. ದರ್ಶನ ಎಲ್ಲ ಮುಗೀತು, ಮನೆ ಹತ್ರ ಹೋಯ್ತಿದ್ದೀವಿ ಈಗ. ನೋಡಿ, ಎಲ್ಲ ಬಾಳೆಹಣ್ಣು ತಿಂತವನೆ ಕೊಡ್ದಂಗೆ, ಎಲ್ಲ ಕೊಡ್ದಂಗೆ ತಿಂತವ್ರು ಬಾಳೆಹಣ್ಣು. ಹೊಟ್ಟೆನೂ ಬರ್ತೀನಿ. ನಿಮ್ಮ ಬಾಳೆಹಣ್ಣು ಕೊಡ್ತಿದ್ಯಾ? ಹ್ಞೂ, ಈಗ ಕೇಳಿದಾಗ. ದೇವಸ್ಥಾನ ಎಲ್ಲ ಮುಗಿಸ್ಕೊ ಬಂದ್ವಿ, ಫೈನಲಿ ಮನೆಗೆ ಬಂದಿದ್ದೀವಿ. ಹಸಿ ಬಿಸಿಲು ಹೊಡಿತಾ ಇಲ್ಲ ಯಪ್ಪ, ಕಣ್ಬಿಡೋಕ್ಕೆ ಆಯ್ತಲ್ಲ. Let's go. ಮಕ್ಕ ಇವಾಗ ಕುಸುಮರಿ ಮಾಡ್ಕೊತಾಳಂತೆ. ಕುತ್ಕ ಕುತ್ಕ ಕುತ್ಕ.
ಅಯ್ಯೋ.
ಒತ್ಕಡೆ.
ಆಗಲ್ಲ.
ಕಾಸು ನೀನು. ಒಂದು ರಾಗಿ ಹೊಲ ಫುಲ್ ಕಂಪ್ಲೀಟಾಗಿ ಫುಲ್ಲು ಕ್ಲೀನ್ ಆಗಿಬಿಟ್ಟಿದೆ. ಹಿಂಗೆ ರಾಗಿ ಇದ್ದಿದ್ದು ಫುಲ್ಲು ಫುಲ್ ಖಾಲಿ ಖಾಲಿ. ನೋಡಿ, ನಮ್ಮ ಎತ್ತುಗಳು ಇನ್ನು ನೀರು ಕುಡ್ಸಕ್ಕೆ ಬಂದಿಲ್ವಲ್ರೋ ನೀವು ಅಂತ ಬೈಕಂತ ಇರ್ತವೆ. ನೀರು ಕುಡ್ಸಕ್ಕಂತ ಬಂದಿದ್ದೀವಿ ನಮ್ಮ ರಾಗಿ ಹೊಲದ ಹತ್ರ. ಅಯ್, ಇದು ಸ್ವಲ್ಪ ಸ್ವಲ್ಪ ಮೇವಿತ್ತಲ್ಲ, ಅದನ್ನು ತಿನ್ಸಕ್ಕೆ ಅಂತ ಇಲ್ಲಿ ಕಟ್ಟಾಕಿರೋದು. ಹಾಯ್ ನೋಡು, ಹಾಯ್ ಮಾಡಿಬಿಡು, ಹಾಯ್ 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 ಮಾಡಿಬಿಡು. ಓ, ಬಂದೆ ಬಂದೆ ಬಂದೆ. ಬಾ, ಇದನ್ನು ಮಾತಾಡ್ಸ್ಕೊಬರೋಣ. ಇದು ಅಂಬೋ ಅಂತೈತೆ, ನನ್ನನ್ನು ಮಾತಾಡ್ಸಿಲ್ವಲ್ಲ ಅಂತ.
ರಾ, ನೀನು ಹಾಯ್ ಮಾಡ್ಬಿಡು. ಬೈಲಿ ಬಾ. ನೋಡು, ಹಾಯ್ ಮಾಡ್ಬಿಡು. ಹಾಯ್. ಹ್ಞೂ, ಆಯ್ತಾಯ್ತು. ನಮ್ಮ ಎತ್ತುಗಳು ಆಯೋದೇ ಇಲ್ಲ. ಬೇರೆಯವ್ರು ಬಂದರೆ ಹಿಂಗೆ ಚುಚ್ಚಿ ಹಿಂಗೆ ಎತ್ತು ಬಿಡುತ್ತೆ. ಹೆಂಗೆ ನೋಡ್ತೈತೆ ನೋಡಿ ಇದು. <laughs> ಅಣ್ಣ, ಹಾಂ, ಇದ್ರ ಮೇಲೆ ಸವಾರಿ ಮಾಡೋಣ. ಯಾಕೆ ಬೇಕು? ಆಮೇಲೆ ತೀರಾ ಕೆಣಕೋಕೆ ಹೋದ್ರೆ ಆಮೇಲೆ ಬುದ್ಧಿ ಚುಚ್ಚುಬಿಟ್ರೆ, ಒಬ್ಬನೇ ಮಗ ಬೇರೆ, ಯಾಕೆ ಬೇಕು? ಅಪ್ಪಾಜಿ, ಇದೇ ಸೂಪರ್. ಇದೇನು ಮಾಡಲ್ಲ. ಅದು ಸ್ವಲ್ಪ ಎದ್ರುಕೊಳ್ಳುತ್ತೆ, ಇದು ಎದ್ರದೇ ಇಲ್ಲ ಇದು. ಚುಕ್ ಚುಕ್ ಚುಕ್. ಅಲ್ಲಿ ಏನು ಈ ಈ ಮಾಡು. ಅಲ್ಲಿ ಈ ಈ ಮಾಡು. ಅಲ್ಲಿ ಈ ಕೆಳಗಡೆ ಮಾತ್ರ ಅಲ್ಲ ಐತೆ. ಅಯ್ಯೋ, ಆ ಮೇಲ್ಗಡೆ ಅಲ್ಲೇ ಇಲ್ಲ.
ಇಲ್ಲ.
ಏನಕ್ಕೆ ಬರಲ್ಲ ಇವಕ್ ಮೇಲ್ಗಡೆ ಅಲ್ಲೂ?
ಮೇಲ್ಗಡೆ.
ಯಾಕೆ?
ಕೆಳಗಡೆ ಮಾತ್ರ.
ಏ, ಮತ್ ನಮ್ಗೆ ಮೇಲೆ ಕೆಳಗೆ ಎರಡು ಐತೆ. ಮತ್ ಅಗಿಯೋದ್ ಹೆಂಗ್ ಅಗಿತವೆ?
ಕೆಳಗಿಂದಲೇ
ಆ?
ಕೆಳಗಿಂದಲೇ ಹಾಕೊಂಡ್ ತಿನ್ನೋದು.
ಬರೀ ಮುಂದಲ್ಲಿ ಹೆಂಗಪ್ಪಾಜಿ ಅಗಿತವೆ? ದವಡೆ ಅಲ್ಲಿದಾವ? ಅದು ಮೇಲೆ ಕೆಳಗೆ ಐತಾ?
ಇಲ್ಲ.
ಅಯ್ಯೋ. ಹೋಗಿ ಹೋಗಿ ನೀರು ಕುಡ್ಕೊ ಬರ್ರಿ ಹೋಗಿ. ಅಲ್ಲಿ ಮೇಲ್ಗಡೆ ಹೊಲಕ್ಕೆ ಕಟ್ಟಾಕ್ತೀಯಾ? ಈ ಮಳೆ ಗುಟ ತಗೊಂಡೋಗೋಣ.
ವಿಡಿಯೋ ಇವಾಗಿನ ಸ್ಟಾರ್ಟ್ ಮಾಡಿ ನಗಾಡ್ತೀಯಪ್ಪ ಸ್ಟಾರ್ಟಿಂಗ್.
ಅಲ್ಲೇ 10 ಸೆಕೆಂಡ್ ಆಗೋಯ್ತು.
ನೋಡಿ ನೋಡಿ, ಇವರೇ ಧನುಷ್.
ಧನುಷ್.
ಅಲಿಯಾಸ್ ತಿರುಮಲೆಗೌಡರು.
ಪಾಪ, ನಿನ್ನೆ DL pass ಮಾಡ್ಕೊ ಬಂದ್ಬಿಟ್ಟವನೆ. ಯಾಕ್ಲ ಮೂಗ್ ಮುಚ್ಕೊಂಡಿದ್ಯಾ?
ಮೂಗು ಕಣ್ಣು ಎಲ್ಲ ಮುಚ್ಕೊಂಡು.
ಮುಚ್ಕೊಂಡು ತಿನ್ಕೊಂಡು.
ಕಳ್ಳು ಬೋಟಿ.
ಹೋಗಿ ಕೂತಿದ್ರಿ, ನಾವು ಮಾಡ್ಕೊಂಡು.
ನೋಡಿ ಇವರು ಇಲ್ಲೇ ಕೆಲಸ ಮಾಡ್ತಾರೆ.
ಆಫೀಸ್ ತೋರಿಸ್ಬಿಡು.
ನಾ ಏನ್ ತೋರ್ಸಲ್ಲ ಬಿಡುಗರು.
ಬೇಡ ಬಿಡು, ಚೆನ್ನಾಗಿಲ್ಲ ನೋಡಿ, ಕರ್ರಗಿದ್ದೀನಿ.
ಅಯ್ಯೋ.
ಕರ್ರಗೆ ಗಣ.
ಯಾರು ಹೇಳಿದ್ದು? ನೋಡು, ಬೆಳ್ಳಗ್ ಮಾಡ್ದೆ ಇವಾಗ. ಉಯ್, ಭಯ ಆಯ್ತು. ಇವರು ಅಲ್ಲೆಲ್ಲಾರ ಮಾತಾಡ್ರೆ ಕೇಳಿಸ್ಕೊಂತೀವಿ ಅಂತ ಈ ತೋಟದೊಳಗೆ ಬಂದವ್ರೆ ಮಾತಾಡಕ್ಕೆ. ಏಯ್, ಫುಲ್ ಪರ್ಸನಲ್. ಗುಂಡಿನೇ ತೋಡ್ಬಿಡತ್ಲಾಗಿ.
ಏನ್ ನೋಡ್ತಿಲ್ಲ ಹುಡುಗ ಗುರು ಮಾತಾಡ್ತಿರೋದು.
ಹಾ, ಮನಸ್ಸಿಲಾಯೋ ಮನಸ್ಸಿಲಾಯೋ, ಮಾತಾಡು ಮಾತಾಡು. ಸಾಕಾಯ್ತ ಗುರು ಅಲ್ದಾಡಿ?
ಅದೇ ಅಲ್ಲಿ ಅಡ್ಡಾಡ್ಬೇಕಾದ್ರೆ ವಿಡಿಯೋ ಮಾಡ್ಬೇಕಿತ್ತು, ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ.
ಏ 1.5 ಗಂಟೆ ಆಗೋಯ್ತು.
ಹಾ.
ಥು, ನಿನ್ನ ಅದೇನ್ ಕುಯ್ತೀಯ ಮರೆಯ. ವಿಡಿಯೋಗ್ರಾಫರ್ಸ್ ಜಾಸ್ತಿ ಜನ ಇದ್ದಾರೆ.
ನೀನು ಇದನ್ನೇ ವಿಡಿಯೋ ಮಾಡ್ತಾ ಇದ್ದೀಯ.
ಅಲ್ಲೋಡು ಇಲ್ಲಿ.
ಮಾತಾಡೋದೆಲ್ಲ ವಿಡಿಯೋ ಮಾಡ್ತಾವ್ರ ಗುರು ಇವ್ರಲ್ಲಿ.
ಓ, ಲೇ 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 ಅಂತ ಹುಡುಗನ ಹೆಸರು ಹೇಳ್ಬೇಡ, ಲೇ ಅಂತ ಹೇಳು.
ಹ್ಮ್.
ಏನು ಇದಕ್ಕೂ ಅದಕ್ಕೂ ಆಲೂಗೆಡ್ಡೆ ಹಾಕಿದ್ದು, ಇದಕ್ಕೆ ನೀರು ಹೊಡಿತಾ ಇದೀವಿ ಇವತ್ತು. ಸ್ಪ್ರಿಂಕ್ಲರ್ ಜೆಟ್ಟಲ್ಲಿ 9 ಜೆಟ್ಟು ಹೊಡಿತಿದ್ದಾವೆ. ನಿಮಗೆ ಅವತ್ತೊಂದು ಮೆದೆ ತೋರಿಸಿದ್ನಲ್ಲ, ಇಲ್ಲಿದೆ ನೋಡಿ. ಫುಲ್ ಫೈನಲ್ ಆಗಿ ಔಟ್ಪುಟ್, ಅಂದರೆ ಫುಲ್ ಅದ್ರದ್ದು ಕೆಲಸ ಮುಗ್ದೋಗಿದೆ ಅದ್ರದ್ದು. ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ಹೈಟಲ್ಲಿ ಐತೆ ಅದು, ಚಿಕ್ಕದಕ್ಕಿಂತ ಇದೆ ಹೈಟಲ್ಲಿದೆ ನೋಡಿ. ಇದು ಚಿಕ್ಕದು, ಹೋದ ವರ್ಷದ್ದು ಜಾಸ್ತಿ ಎಕ್ಸ್ಟ್ರಾ ಆಗಿ ಇನ್ನೂ ಹಿಂದೆನೂ ಹೊಡ್ತಿದ್ದಾರೆ. ಅದು ಫಸ್ಟ್ ಲೆವೆಲ್, ಇದು ಫೈನಲ್ ಲೆವೆಲ್.